ಅಲ್ಲ ಬೇವ, ನಾವು ಬರ್ಲಿಲ್ಲ ಅಂದ್ರೆ ನಡೀತಿದ್ದಿಲ್ಲನು? ಹೆಂಗೋ ಅವ್ರನ್ನ ಕರ್ಕೊಂಬರ್ತೀನಿ ಅಂದಿದ್ನಿಲ್ಲ, ಅವನ ಕರ್ಕೊಂಬರ್ತಿದ್ದ. ಸುಮ್ಮನೆ ಇಲ್ಲಿ ತನಕ ಬಂದಿವಿ ನಾವು.
ನೋಡ್ತಮ್ಮ, ಅದು ಸಂಸ್ಕಾರ ಅಲ್ಲದು. ಅಲ್ಲ, ಗಂಡನ ಮನೆ ಬಿಟ್ಟು 3 ವರ್ಷ ಮನ ಬಂದು ಇಲ್ಲೇ ಆಳ. ಈಗ ಆಕಿನ ಬಾ ಅಂತಂದ್ರೆ ಅವರು ಅಕ್ಕಿನ ಮುಖ ನೋಡ್ಬೇಡ ನೀ. ಪಾಪ ಅವ್ರ ಅಣ್ಣ, ಅವ್ರ ವೈನಿ, ಅವ್ರ ಅವ್ವ, ಅವ್ರ ಮುಖ ನೋಡ್ಬೇಕಪ್ಪ ನಾವು. ಹಂಗಲ್ಲದು, ಊರಾಗ ನಾಲ್ಕು ಮಂದಿ ನಾಲ್ಕು ಮಾತಾಡ್ತಾರ, ಅದಕ್ಕೆ ಮಾತಾಡಕ ಮಂದಿಗೆ ನಾವು ಅವಕಾಶ ಕೊಡಬಾರ್ದಪ್ಪ. ಅವ್ರದ್ದ ಅಲ್ಲಿ ನಮ್ದ ಅಲ್ಲಿ, ಮರ್ಯಾದೆ ಮರ್ಯಾದೆ ಅಲ್ಲಲ್ಪ.
ಹೌದಪ್ಪ ಶಿವು, ನಿಮ್ಮ ಹೇಳೋದು ಕರೆ ಐತಿ. ಹಾಂ, ಯಾರ ಅಲ್ಲಪ್ಪ, ಹೆಣ್ಣತ್ತರಿಗೆ ಒಂದು ಸಂಕಟ ಇದ್ದೇ ಇರ್ತೈತಿ ಇಲ್ಲ. ಹ್ಞೂ, ಆಕಿ ನಿನ್ನ ಹೆಂಡತಿ ಹಂಗೆ ಮಾಡಿದ್ರ ಪಾಪ ತವ್ರ ಮನೆಯವ್ರು ಏನು ಮಾಡ್ಬೇಕು ಹೇಳು? ಆತ ಆತು, ನಿಮ್ಗೆ ಇಷ್ಟ ಬಂದಂಗೆ ಮಾಡಿ.
ಯಾರು ಅದಿರೇನ್ರಿ ಮನ್ಯಾಗ? ಯಾರು ಕಾಣವಲ್ರಿ? ಯಾರ್ರಿ? ಯಾರು ಬೇಕಾಗಿತ್ರಿ ನಿಮ್ಗ? ಅಲ್ರಿ, ಹಂಗ ಸೀದಾ ಒಳಗ್ ಬಂದ್ಬಿಟ್ಟಿರಲ್ಲ, ಯಾರ್ ಬೇಕ್ರಿ ನಿಮಗ? ಏ ಅವ್ವ, ಯಾರು ದೊಡ್ಡೋರಿಲ್ಲ ಮನ್ಯಾಗ? ದೊಡ್ಡೋರಿ ನಾನ ಏನಲ್ರಿ ಮತ್ತೆ? ನಾ ದೊಡ್ಡ ಕಾಣಲಕ್ಕದೇನೇನ್ರಿ ನಿಮಗ? ನಾನು ದೊಡ್ಡಕ್ಕೇನ್ರಿ? ಯಾರ್ ಬೇಕು ಹೇಳ್ರಿ ನಿಮಗ?
ಅಲ್ಲವ್ವ, ನಿಮ್ಮಪ್ಪ ನಿಮ್ಮವ್ವ ಯಾರನಾರ ನಮ್ಮ ಮನ್ಯಾಗ? ಇದು ಶಂಕರಗೌಡ್ರ ಮನೆನೇ ಇಲ್ಲ ಇದು?
ಹ್ಞೂ ಹೌದ್ರಿ, ನಮ್ಮ ಅಪ್ರಿ ಅವ. ಅಯ್ಯ ಹೌದನವ? ನೀ ಹೆಸರು, ನಿನ್ನ ಹೆಸರೇನು? ಅನಿತಾ ಐತಿ, ಸುನೀತಾ ಐತಿ? ನಾ ಸುನೀತಾ ಇದ್ದೀನ್ರಿ, ನಮ್ಮ ಅಕ್ಕ ಅನಿತಾ ರೀ. ಅಯ್ಯ ಹೌದನ, ನೀ ಸಣ್ಣಕ್ಕೇನು ಪೂರ್ತಿ? ಅದ ಅದಕ್ಕೆ ಪುನಃ ಸಿಗಲಾಗಿದ್ ನೋಡುವ. ಸಣ್ಣಕ್ಕಿದ್ದಿ ನೀನು, ನಿಮ್ಮ ಅತ್ತಿ ಮದುವೆಯಾಗ ಕಿಟ್ಟ ಇದ್ದಿ, ಈಗ ನೋಡಿ ಎಷ್ಟು ದೊಡ್ಡಕ್ಕಾಗ್ಬಿಟ್ಟಿದ್ದಿ, ಅದಕ್ಕೆ ಪುನಃ ಸಿಗಲಾಗಿದಿ. ಯಾರತ್ ಕೇಳಕತ್ತಿ ಬಿಡು. ಕರಿ ಎಲ್ಲ ನಿಮ್ಮ ಅವ್ವ ಎಲ್ಲ ಕರಿವ. ಯಾರ ಸುನಿ, ಯಾರ ಜೋಡಿ ಮಾತಾಡಕತ್ತಿ? ಏ ಯಾರ ಬಂದಾರ ಇವರು, ನಿಮ್ಮ ಅತ್ತಿ ಕರಿ ಅವು ಕರಿ ಅಂತ ಹೇಳತ್ತಾರ, ಯಾರಂತಂದ್ರೆ ಹೇಳಲ್ಲ ಯಾರ. ಏ ಕತ್ತಿ, ಇವರು ರಾಜವತ್ತಿಲ್ಲ, ಅವರು ಗಂಡ ಅತ್ತಿ ಮಾವರ. ಬರ್ರಿ ಅಜ್ಜಿಯರ, ಆರಾಮಿದ್ದೀರಿ ಅಜ್ಜಿಯರ? ನಮ್ಮ ತಂಗಿಗೆ ಗೊತ್ತಿಲ್ರಿ ಅಜ್ಜಿಯರ, ಅದಕ್ಕೆ ಹಂಗೆ ಕೇಳ್ರಿ. ಬರ್ರಿ ಮಾಮ, ಆರಾಮಿದ್ದೀರಿ? ಹ್ಞೂನವ ಆರಾಮಿದ್ವಿ ತಗೋ. ಪಾಪ ಅದು ಪೂರಿ ಸಣ್ಣದೈತಿ, ಗೊತ್ತಾಗಿಲ್ಲ ಬಿಡು ಆಕಿಗೆ, ಆಕಿಗೇನು ಗೊತ್ತು.
ಆರಾಮಿದೀವ?
ಹೋರಿ ಕರಿತೀನಿ ತಡ್ರಿ. ಆಯಿ ಅವ್ವ ಬರ್ರಿ, ಇಲ್ಲಿ ಅತ್ತಿಯಾರ ಮನೆಯವ್ರು ಬಂದಾರ ಬರ್ರಿ, ಮಾಮ ಬಂದಾರ, ಸಣ್ಣ ಮಾಮ ಬಂದಾರ ಬರ್ರಿ. ಅಯ್ಯ ಅವರ ಇಲ್ಲೇ ಬಂದು ನಿಂತಿರಲ್ಲ, ಬರ್ರಿ ಒಳಗೆ ಬರ್ರಿ. ಏ ಅಂತ ಸುನೀತಾ ಕರಿಬಾರ್ದನು, ಅಯ್ಯರಿಗೆ ಇಲ್ಲೇ ನಿಂದ್ರಿಸಿ ಮಾತಾಡಕತ್ತೀರಲ್ಲ, ಬರ್ರಿ ಅಪ್ಪ ಬರ್ರಿ ಒಳಗೆ ಬರ್ರಿ. ಅಯ್ಯ ಇಲ್ಲಿ ತಗೋರವ, ಈಗ ಬಂದೀವಿ, ಅದ ಪೋರಿಗಳು ಮಾತಾಡ್ಸಕತ್ತಿದ್ವಿ, ನಡಿ ಒಳಗೆ ಬರ್ತೀನಿ ನಡಿ. ಎಲ್ಲಿ ನಿಮ್ಮ ಅತ್ತಿ ಕಾಣಲಾಗ್ಯಾರಲ್ಲ? ಅದ್ರ ಬರ್ರಿ ಬರ ಮನೆಗಾರ ಒಳಗಾರ ರೀ, ಬರ್ರಿ ಕುಂದ್ರ ಬರ್ರಿ ಅಪ್ಪ ಬರ್ರಿ. ಕಾಲು ತಗೋತಾರೆ ನಮ್ಮ ಮುಖ ಈಗ ತಕೋರಿ, ಚಾ ತೊಗೊಂಬರ್ತೀನಿ ಅಂತ ಬರ್ರಿ ಒಳಗೆ ಬರ್ರಿ. ಅಯ್ಯ ಇರಲ್ಲ ಬಿಡವ, ಧಗಿ ಧಗಿ ಐತಿ, ಇಲ್ಲ ಕಟ್ಟಿ ಕೂಡ್ತಿ ತಗೋ, ಇಲ್ಲ ಕೂಡ್ತೀನಿ ಅಂತ. ಕರಿ ಎಲ್ಲಾರು ಅತ್ತಿ ಅದು ಎಲ್ಲಾರು ಕರಿ. ಹೌದ್ರಿ ಆತ್ ತೋರಿ, ಕುಂದ್ರಿ ಇಲ್ಲಿ ಕಟ್ಟಿ ಕುಂದ್ರಿ, ಒಂದಿಟ್ಟು ನೀರು ತರ್ತೀನಿ ಅಂತ ಮತ್ತೆ ಕುಂದ್ರಿ. ಏ ಅನು ಸುನು ಹೋಗ್ರಿ, ಹೋಗಿ ಆಯಿ ಕರೀರಿ, ಹಂಗೆ ಅಪ್ಪಗೂ ಕರೀರಿ, ಒಂದಿಟ್ಟು ಫೋನ್ ಹಚ್ಚಿರಿ, ನಿಮ್ಮ ಅಪ್ಪ ಹೊರಗೆ ಹೋಗ್ಯಾರ ಕರೀರಿ. ಹಾಂ ಆಯ್ತು ಮಮ್ಮಿ, ಹಚ್ತೀನಿ ತಗೋ, ಈಗ ನಾ ಹಚ್ತೀನಿ ಫೋನ್ ಹಚ್ತೀನಿ ಅಂತ. ಆಯಿ ಕರಿ ಹೋಗಿ ಸುನಿ, ಒಳಗಿದ್ದಿರ್ಬೇಕು ನೋಡು ಆಯಿ. ಹಂಗ ನಿಮ್ಮ ಅತ್ತಿ ಎಲ್ಲಾರು ಕರಿ, ನಿಮ್ಮ ಅತ್ತಿ ಕರಿ. ಹ್ಞೂ ಅವ್ವ ಆತು ಕರಿತೀನಂತ. ಅವ್ವ ಕೂಡ್ರಿ, ನೀವು ಕೂಡ್ರಿ, ನಾ ತೊಗೊಂಬರ್ತೀನಿ, ನೀರು ತೊಗೊಂಬರ್ತೀನಿ ಕೂಡ್ರಿ. ಈಗ ಇನ್ನು ಮುಂದರ ಗಂಡನ ಮನೆಗ ಜರ ಚಂದಾಗಿ ಇರು. ಆಯಿ ಏ ಆಯಿ, ಅಲ್ಲಿ ಇವ್ರು ಬಂದಾರ ನೋಡು, ಬಾ ಬಾತ ಬಾ ಕರೀಲಾಕತ್ತಾರ. ಯಾರು ಬಂದಾರ ನೀನ ಸೀದಾ ಹೇಳು, ಯಾರು ಬಂದಾರ ಅಂತ ಹೇಳಿ. ಸುಮ್ಮನೆ ಅವ್ರು ಬಂದಾರ ಇವ್ರು ಬಂದಾರ ಬಾ ಬಾ ಅನ್ನಕತ್ತೀರ, ಯಾರು ಬಂದಾರ? ಅಯ್ಯವ್ವಾ ಇವ್ರ ಇವರು ಇದೇ ಈ ಅತ್ತಿಯರ ಮನೆಯವರು ಬಂದಾರ ಬಾ.
ಹಾ, ನಮ್ಮ ಮನೆಯವ್ರು ಬಂದಾರ? ನಮ್ಮ ಮನೆಯವ್ರು ಯಾಕೆ ಬರ್ತಾರೆ ಇಲ್ಲಿಗೆ? ಹುಚ್ಚಿಗಿಚ್ಚಿ ಹಿಡ್ದೈತೆ ನಿನಗ? ಕಣ್ ಚಂದ ಕಾಣ್ತಾವಿಲ್ಲ? ಯಾರು ಬಂದಾರ ಸೀದಾ ಹೇಳು. ಸುಮ್ಮನೆ ಬಂದ್ ಕೇಸಿಂದ ಏನಾರ ಏನಾರ ಹೇಳ್ಕೊತ ಕುಂದಿರ್ತಾಳ ಆಕಿ. ಕರೆ ಹೇಳ್ತೀಯವ, ಅತ್ತಿ ಮನೆಯವ್ರು ಬಂದಾರತ್ತ? ಯಾರು ಹೇಳ್ಯಾರ ನಿಂಗ? ಅಯ್ಯ ಆಯಿ, ಎಸ್ ಸಲ ಹೇಳ್ಯವ, ಅವು ಹೇಳ ಅತ್ತಿಗೆ ಆಯಿಗೆ ಕರ್ಕೊಂಬ, ಅತ್ತಿ ಮನೆಯವ್ರು ಬಂದಾರ ಅಂತ ಹೇಳಿ ಹೇಳು ಅಂತ ನಾವು ಹೇಳಿ ನೋಡ್ವಾ. ನಾ ಚಂತ ಚಂತ ಹೇಳಂಗಿಲ್ಲ, ನಾ ಆಟಾಡಕ್ ಹೋಗೋದಕ್ಕೆ ಆಟಾಡಕ್ ಹೋಗ್ತೀನ. ಅಯ್ಯ ಆತಾತು, ನಾನು ಹೋಗ್ತೀನಿ, ಹೋಗಿ ನೋಡ್ತೀನಂತ ಹೋಗು ನೀ ಹೋಗು. ಹ್ಞೂ ಆತು. ನೋಡು, ನಿನ್ನ ಗಂಡ ಅತ್ತಿ ಮಾವ ಎಲ್ಲರೂ ಬಂದಾರತ್ತ, ನಡಿ ಮಾತಾಡ್ಸ್ ನಡಿ. ಹ್ಞೂ ಆತಾತ್ ತಗೋ, ಬರ್ತೀನಂತ, ನೀವು ಹೋಗಿರು. ಹ್ಞೂ ನಾ ಹೋಗ್ತೀನಿ, ಮೊದಲು ನೀ ಬಾ, ಮಾತಾಡ್ಸ್ ಬಾ. ಇವೊಂದು ಎಲ್ಲಿಂದ ಬಂದು ಒಕ್ಕರ್ಸ್ಕೊತಾವೇನೋ. ಅಲ್ಲ, ಇವ ಒಟ್ಟು ನನ್ನ ಮಾನ ಮರ್ಯಾದೆ ಹರಸ್ ಹಾಕ್ಬೇಕಂತ ಬಂದಾನೇನು ಅಂತೀನಿ. ಒಟ್ಟು ನಾನು ನೆಮ್ಮದಿಯಾಗಿರ್ಬಾರ್ದು, ನಾನು ನೆಮ್ಮದಿಯಾಗಿದ್ರೆ ಇವನಿಗೆ ಆಗಂಗಿಲ್ಲ ಅನ್ನಿಸ್ತದ. ಅಯ್ಯ ಬೀಗ್ರ, ನೀವು ಬಂದಿರಿ, ಆರಾಮಿದ್ರಿ? ಯಾವಾಗ ಬಂದ್ರಿ? ಅಲ್ರಿ, ಒಂದು ಫೋನ್ ಮಾಡ್ಬೇಕಿಲ್ರಿ? ಒಂದು ಫೋನ್ ಮಾಡಿದ್ರ ಶಂಕ್ರು ಬಸ್ ಸ್ಟ್ಯಾಂಡ್ ಕರ ಬರ್ತಿದ್ನಲ್ರಿ ಕರಿಲಕ್ಕ. ಅಯ್ಯ, ಇದ ಈಗ ಬಂದೀವಿ ತಗೋರಿ. ಬಸ್ ಸ್ಟ್ಯಾಂಡ್ ಎಲ್ಲಿ ಬರದ್ರಿ? ಹಂಗ ನಾವು ಗೊತ್ತಿತ್ತಲ್ರಿ, ಮತ್ತ ಬಂದೀವ್ರಿ ನಾವ. ಎಲ್ರಿ ಶಂಕ್ರು? ಇಲ್ಲ ಅಂದ್ರೆ ಮನ್ಯಾಗ? ಹೌದ್ರಿ, ಆರಾಮಿದಿರಿ ಅಣ್ಣಾರ? ನೀವ್ ಆರಾಮಿದಿರಿ? ಅಳೇಂದ್ರ ಆರಾಮಿದಿರಿ?
ಆರಾಮಿದೀವಿ ನೋಡ್ರಿ, ನೀವು ಆರಾಮಿದ್ದೀರಲ್ರಿ? ಎಲ್ಲರೂ ಆರಾಮಲ್ರಿ ಮನ್ಯಾಗ?
ಹ್ಞೂ ರೀ, ಎಲ್ಲ ಆರಾಮಾರ ನೋಡ್ರಿ.
ಆರಾಮಿದೀನಿ ನೋಡ್ರಿ ಅತ್ತಿ, ನೀವು ಆರಾಮಿದ್ದೀರಲ್ರಿ?
ಹ್ಞೂ ರೀ, ಆರಾಮಿದೀವ್ರಿ. ಸರು ಇಲ್ಲಗಳ ಸರು, ಏ ಸರು, ಅಲ್ಲ ಶಂಕ್ರುಗ ಒಂದಿಟ್ಟು ಫೋನ್ ಮಾಡತ್ ಹೇಳ್ಬೇಕಿಲ್ಲ? ಕಡೆ ಎಲ್ಲಿ ಹೋಗ್ಯಾನವ? ಎಲ್ಲ ಊರಿಗೆ ಹೋಗ್ತೀನಂದಿದ್ದ, ಮತ್ತೆ ಹೋಗ್ಯಾನ ಏನ್ ಮಾಡೋಣ? ಫೋನ್ ಮಾಡೋಣದಿತ್ತು. ಅತ್ತಿ ಮಾಡ್ಯಾರಿ ಫೋನ್. ಸುನೀತಾ ಅನಿತಾ ಹೇಳಿನ್ರಿ, ಮಾಡ್ಯಾಳ್ರಿ, ಬರಕತ್ತಾರಂತ್ರಿ. ನಾ ಒಂದಿಷ್ಟು ನೀರ್ ತರ್ತೀನಿ, ಮಾತಾಡ್ಕೊತ ಕೂಡ್ರಿ, ಬರ್ತೀನಿ. ಹೌದಾ, ಆತಾತೋವ, ತೊಂಬ ನೀರ್ ತೊಂಬ, ಹೊರಗೆ ಅಣ್ಣವ್ರಿಗೆ ನೀರ್ ತೊಂಬ, ತಂದು ಕೊಡು. ಏಯ್ ಮಡಿ ಮಡಸ್ ಹಂಗಸ ಮಡಸ್ ಹಂಗಸ, ಕಲ್ಲು ನಿಂತ ಮಿಂಚಲ್ಲ ನಿನ್ನ ಮಾರ್ಯಾಗನ ಮೆಟ್ಟ ಸಿಗಸಲಿ. ಹ್ಞೂ ಮಾತಾಡ್ಸಕ್ ಬರಂಗಿಲ್ಲ, ಇಟ್ಟು ಮಾತಾಡಕತ್ತೀನಿ. ನಿಮ್ಮ ಅತ್ತಿ ನಿಮ್ಮ ಮಾವಗ ಒಂದಿಟ್ಟು ಆರಾಮಾರ ಏನು ಏನ್ ಕತ್ತಿ ಅಲ್ಲ ಕೇಳಕ್ ಬರಂಗಿಲ್ಲ ನಿನಗೆ, ಅದು ನಾನೇ ಹೇಳ್ಬೇಕಲ್ಲ ಮತ್ತೆ. ಅಯ್ಯ ನಾ ಏನ್ ಕೇಳಿ, ಎಲ್ಲ ನೀನ ಕೇಳಿಯಲ್ಲ, ಆರಾಮರಿಲ್ಲ ಮತ್ತೇನ್ ಕೇಳೋದಿರ್ತೈತೆ ಅನ್ನೋದು? ಕಾಲನ್ನು ಮೆಟ್ಟ ತಗೊಂಡು ಹೊಡಿತೀನ ಮತ್ತೇನು ಬಹಳ ಮಾತಾಡಕತ್ತೆ ಅಂದ್ರು. ಸೀದಾ ಸಾಪ್ ಹೋಗಿ ಕಿಸಿಂದ್ರ ಕೇಳು, ನಿನ್ ಗಂಡಗ್ ಮಾತಾಡ್ಸು, ಅತ್ತಿಗೆ ಮಾವಗ ಆರಾಮಾರ ಏನು ಏನು ಅಂತ ಕೇಳು ಒಂದಿಟ್ಟು ಹೋಗು. ಆತ್ ತಗೋ ಕೇಳ್ತೀನಿ, ಅದಕ್ಕೆ ಹಂಗೆ ಮಾತಾಡ್ತಿ? ಆರಾಮಿದ್ದೀರೇನ್ರಿ? ಹ್ಞೂನವ ರಾಜು, ಆರಾಮಿದ್ದಿ ನೋಡುವ. ನೀ ಆರಾಮಿದಿ ಅಲ್ವಾ? ಒಂದಿನಾರು ಫೋನ ಮಾಡ್ಲಿಲ್ಲಲ್ವಾ 3 ವರ್ಷ ಮನ. ಹಾ ಅಂತ ಬೇಡಗಿದ್ನೇನು ಬಾ ಅತ್ತಿ ನಾ ನಿನಗ. ಅಯ್ಯ ಹಂಗೇನಿಲ್ಲ ತಗೋರಿ. ಯಾಕೆ ನಿಮ್ಮ ಮಾವ ನಿಮ್ಮ ಮಗನಿಗೆ ಮಾಡಿನಲ್ರಿ? ಅಲ್ವಾ, ಮಗನಿಗೆ ಮಾಡಿದ್ರ ಆತನು ಅತ್ತಿ ಮಾವನ್ ಜೋಡಿ ಒಂದಿಟ್ಟು ಮಾತಾಡ್ಬೇಕು ಬಿಡ್ಬೇಕು ಏನಿಲ್ಲ ಏನವ. ಹ್ಞೂ ಆತ್ ತೋರಿ, ಮಾತಾಡಿಲ್ಲ. ಆರಾಮಿದ್ದೀರೇನು?
ಹ್ಞೂ ಆರಾಮಿದ್ದೀನಿ, ನೀ ಆರಾಮಿದ್ದಿಲ್ಲ?
ಹ್ಞೂ ಆರಾಮಿದ್ದೀನಿ, ಇಷ್ಟು ದಿನ ಆರಾಮಿದ್ದೆ, ಇನ್ನು ಮುಂದೆ ಹೆಂಗಿರ್ತೀನಿ ಯಾರಿಗೆ ಗೊತ್ತು.
ಯಾಕವಾ ರಾಜು? ಹಾಂ ಅಲ್ವಾ, ಅಟ್ಟ ಅತ್ತಿ ಮಾವ ಬ್ಯಾಡಗಿನ್ವಾ ನಿನಗ? ಒಂದು ಮಾತರ ಫೋನ್ ಹಚ್ಚಿ ಹಿಂಗೆ ಹಿಂಗೆ ಆಗ್ಯದ ನಮ್ಮ ಜೊತೆ ಹೇಳ್ಬೇಕಲ್ವಾ? ಹಾಂ ಅಲ್ಲ, ಅವುಗು ಏನು ಹೇಳಿಲ್ಲತ್ತ ಇಲ್ಲಿ ಬಂದು ನೀನು ಹೆಂಗವಾ ಹಿಂಗೆ ಮಾಡಿದ್ರ?
ಮಾವರ ಈಗ ಆಗೋದಾಗ್ಯದ್ರಿ, ಹೋಗೋದಾಗ್ಯದ್ರಿ, ಅದ ಚಂತನೆ ಕೇಳಕ್ ಹೋಗ್ಬೇಡ್ರಿ ನನಗೆ. ನನಗೆ ಅಲ್ಲಿ ಬರಕ್ ಮನ್ಸಿದ್ದಿಲ್ಲ, ಅದಕ್ಕೆ ನಾ ಹಂಗೆ ಮಾತಾಡಿ ನಟ್ಟರಿ. ಯಾಕೆ ಸೀದಾ ಮಾತಾಡಕ್ ಬರಂಗಿಲ್ಲನು? ಹಾ ಮಾವನ್ ಜೋಡಿ ಹಂಗಾನು ಮಾತಾಡೋದ್ ನೀ? ಇದಾನು ನಾನು ನಿಂಗೆ ಕಲ್ಸಿದ್ದು?
ನೋಡ್ದೇವ, ನನಗೆ ಹೆಂಗೆ ಮಾತಾಡಕ್ ಬರ್ತೈತಿ ಹಂಗೆ ಮಾತಾಡೀನಿ. ನೀ ಸುಮ್ಮನೆ ಈಗ ಮಾತಾಡಕ್ ಜಗಳ ಮಾಡಕ್ ಹೋಗೋಣ ನನ್ನ ಜೊತೆ ಹೇಳ್ತೀನ. ಮಾಡ್ತೀನಿ ನಿನಗೆ ಆಮೇಲೆ ಮಾಡ್ತೀನಿ ಅಲ್ಲಿ ಲೌಡಿ ಇರು ನೀನು. ಏನು ಅನ್ಕೋಬೇಡ್ರಿ ಅವರ ಅಣ್ಣಾರ. ಅಕ್ಕಿ ಜರ ಹಂಗಾಳ ರೀ, ಮನುಷ್ಯಳ ಹಂಗಾಳ ರೀ, ನಿಮ್ಗೆ ಗೊತ್ತೈತಿಲ್ರಿ ಜರ ಹಂಗಾಳ. ನೀವ ಒಂದ್ ಜರ ಅನುಸರಿಸ್ಕೊಂಡು ಹೋಗ್ರಿ, ಇನ್ನೇನು ಹೇಳೋದೈತ್ರಿ ನಾನು. ಯಾಕಿರಲ್ಲ ಕೇಳುವ ಅಲ್ಲ, ಒಟ್ಟ ಮಗ ಸೊಸೆ ಚಂದಿದ್ರ ಅಟ್ಟ ಸಾಕವ, ನನಗೇನು ಬೇಡ. ನಮಗೆ ನೋಡ್ಲಿಕ್ಕೂ ಚಿಂತೆಕಿಲ್ಲ, ನಮಗೆ ಮಾತಾಡ್ಸ್ಲಿಕ್ಕೂ ಚಿಂತೆಕಿಲ್ಲ. ಅವ್ರರ ಚಂದಿರಲ್ಲ ತಟ್ಟ ಕೇಳ್ತೀನವ, ನಾ ಇನ್ನೇನು ಕೇಳಲ್ಲವ ಇವ. ದೊಡ್ಡ ಮನ್ಸೈತ್ರಿ ಅವರ ನಿಂದು, ದೊಡ್ಡ ಮನ್ಸೈತಿ, ಅದಕ್ಕೆ ಮಾತಾಡ್ತೀವ ಇಟ್ಟು. ನಂದ ತಪ್ಪೈತಿ, ಇಂಥದಕ್ಕೆ ಹಡ್ದೀನಿ, ನಂದ ತಪ್ಪೈತಿವ.
ಅತ್ತಿ ಈಗ ಆಗೋಗಿದ್ರ ಬಗ್ಗೆ ಮಾತಾಡಿದ್ರಾಗ ಏನು ಇಲ್ಲತ್ತಿ, ಸುಮ್ಮನೆ ಮಾತಾಡಿ ನಿನ್ನ ಮನ್ಸಿಗೂ ಬ್ಯಾಸರ, ಆ ಕಡೆ ಅವನ ಮನ್ಸಿಗೂ ಬ್ಯಾಸರ, ಬಿಟ್ಬಿಡವು, ಯಾಕೆ ಬೇಕಾಗ್ಯದ.
ಅವರ ಚಾ ತಗೋರಿ, ಚಾ ಕುಡೀರಿ ಒಂದಿಟ್ಟು. ಈಗ ಅಡುಗೆ ಮಾಡ್ತೀನಿ ರೀ, ಊಟ ಮಾಡಕತ್ತಿರತ್ರಿ. ಅಯ್ಯ ಬೇಡವಾ ಸರು, ಏನು ಅಡುಗೆ ಪಿಡಿಗೆ ಮಾಡಕ್ ಹೋಗ್ಬೇಡ, ಊಟ ಮಾಡೇ ಬಂದೀವಿ, ಏನು ಬೇಡವಾ, ಮಾಡಬೇಡ, ಸುಮ್ಮನೆ ತ್ರಾಸ ತಗೋಬೇಡ. ಅವರ ಎಂತ ಮಾತು ಹೇಳ್ತೀರಿ ಅಲ್ರಿ, ನಿಮ್ಮ ಸಲುವಾಗಿ ಅಡುಗೆ ಮಾಡ್ತೀರಾ ತ್ರಾಸ ಆಕತ್ತೇನ್ರಿ? ಎಂತ ಮಾತು ಹೇಳ್ತೀರಲ್ರಿ ನೀವು? ತೆಗೀರಿ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರವ ಇವ ನಮ್ಗೆ. ಹಾಂ ಮಾಡ್ತೀನಿ ರವ, ಅಡುಗೆ ಮಾಡ್ತೀನಿ ಅಂತ ಊಟ ಮಾಡಿ ಹೋಗತ್ತಿರತ್ರಿ. ಹಾಂ ಊಟ ಮಾಡಕತ್ತಿರತ್ತೆ. ಅಯ್ಯ ಬ್ಯಾಡವಾ, ಸಂಜೆಗೆ ಬಸ್ ಆಗತ್ತಲ್ಲ ಮತ್ತೆ ಅದಕ್ಕೆ ಸಂಜೆಗೆ ಹೋಗ್ಬಿಡ್ತೀವತ್ತ, ಸುಮ್ಮನೆ ಊಟ ಗೀಟ ಬ್ಯಾಡವಾ. ಅವರ ಎಂತ ಮಾತಾಡ್ತೀರಿ ಅಲ್ರಿ, ಇವತ್ತ ಬಂದಿರಿ ಈಗ ಬಂದಿರಿ, ಇವತ್ತು ಸಂಜೆಗೆ ಹೋಗ್ತೀರನ್ರಿ? ತೆಗೀರವ, ಅವೆಲ್ಲ ಬ್ಯಾಡವಾ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಇವತ್ತೊಂದು ದಿನ ಇರಕತ್ತಿರತ್ರಿ ಅಂತ 2 ದಿನ ಇರ್ರಿ. ನೀವೇನು ಹಮೇಶಾ ಬರ್ತೀರಿ ನಮ್ಮ ಮನೆಗೆ ಹೇಳ್ರಿ. ಹಾಂ ಏನೋ ಒಂದು ಇದ್ರ ಮೇಲೆ ಬಂದಿರಿ, ಸೋರ್ಸ್ ಮೇಲೆ ಬಂದಿರಿ, ಒಂದೆರಡು ದಿನ ಇರ್ರಿ. ಅತ್ತಿ ನೀವರ ಹೇಳ್ರಿ. ಹೌದವ, ಹೆಂಗೂ ಮೂವರು ಬಂದಿರಿ, ಒಂದೆರಡು ದಿನ ಇದ್ದು ಕೇಸಿಂದ್ರ ಹೋಗತ್ತಿರ್ ತೋರಲ್ಲ. ಯಾಕತ್ತ ಅರ್ಜೆಂಟ್ ಅವಸರ ಅವಸರ ಮಾಡ್ತೀರಿ? ಒಂದೆರಡು ದಿನ ಇದ್ದು ಹೋಗತ್ತಿರತ್ತೆ. ಇನ್ನು ಶಂಕರನು ಬರಬೇಕು, ಬರ್ತಾನ. ಹಾಂ ಆತ್ ತೋರಿ, ಆಯ್ತು ಹೇಳತ್ತಿರಂದ್ಮೇಲೆ ಆತ್ ತೋರಿ, ಇದ್ದು ಹೋಗ್ತೀವಿ ತೋರಿ. ಸುಮ್ಮ ಹೋತಿದ್ದು. ಇರು ಇರು ಅಂತ ಹೇಳಿ ಹೇಳ್ತಾ ಇವು. ಇವ್ರು ಒಟ್ಟು ನನ್ನ ಕರ್ಕೊಂಡು ಹೋಗ್ಬೇಕಂತ ಫಿಕ್ಸ್ ಆಗಿ ಬಂದಂಗೆ ಕಾಣ್ತಾರ, ಇವೇನು ಹೋಗಲ್ಲ ಇವು. ಅವರ ಭಾಳ ಖುಷಿ ಆಯ್ತು ನೋಡ್ರಿ ನೀವು ಇರ್ತೀನಿ ಅಂದಿದ್ದು. ಒಂದೆರಡು ದಿನ ಇದ್ದೋರಿ, ನಮಗೂ ಯಾರು ಬರೋರಿಲ್ಲ ಹೋಗೋರಿಲ್ರಿ, ನೀವರ ಇದ್ರ ಒಂದಿಟ್ಟು ಮನ್ಸಿಗೆ ಇದಾಕತ್ರಿ. ಹಾಂ ರೀ ಅತ್ತೆ, ನಾ ಅಡುಗೆ ಮಾಡ್ತೀನಂತ್ರಿ. ಇದು ಹೇಳ್ರಿ ಲಕ್ಷ್ಮಿಗೆ ಅದು ಹೇಳ್ರಿ, ಹಾಂ ಸಣ್ಣತ್ತಿಗೆ ಹೇಳ್ರಿ ಬಂದಾರತ್ ಹೇಳ್ಕೇಸಿಂದ್ರ. ಆತಾತು ಕಳಿಸ್ತೀನಿ ತೋ, ಅನ್ನ ಸುನೀತಾ ಕಳಿಸ್ತೀನಿ ಅಂತ ಇಲ್ಲೇ ಇದ್ರಬೇಕಲ್ಲ. ಸುನೀತಾ ಸುನೀತಾ ಯವ್ವ ಬಾರ ಇಲ್ಲಿ ಕೂಸ. ಹ್ಞೂ ಹೇಳ ಏನು? ಏ ಯವ್ವ, ಅಚ್ಚಿ ಕಡೆ ಮನೆಗೆ ಹೋಗಿ ನಿಮ್ಮ ಸಣ್ಣ ಆಗಿ ಮತ್ತು ನಿಮ್ಮ ಕಾಕಿಗೆ ರಾಜವತ್ತಿದು ಅತ್ತಿ ಮಾವ ಎಲ್ಲರೂ ಬಂದಾರ ಬಾತ್ ಹೇಳ, ನಿಮ್ಮ ಸಣ್ಣ ಈಗ ಹೇಳ ಬಾತ್ ಹೇಳ. ಹ್ಞೂ ಆತಗೋ ಹೇಳ್ತೀನಿ ತೋ, ಹೋಗ್ತೀನೀಗ.
ಮಾವರ ಆರಾಮಿದ್ದೀರಿ? ಯಾವಾಗ ಇವಾಗ ಬಂದ್ರೇನ್ರಿ? ಏ ಇಲ್ಲಪ್ಪ ಶಂಕರು, ಸ್ವಲ್ಪ ತಾಯ್ತು ಬಂದು ಕೂತೀವಿ ನೋಡಿದ ಬಂದು ಕೂತೀವಿ. ಆರಾಮಿದೆಯಲ್ಲಪ್ಪ? ನಾವು ಆರಾಮಿದ್ದೀವಿ ನೋಡಪ್ಪ, ನೀ ಆರಾಮಿದ್ದಿಲ್ಲ? ಹ್ಞೂ ರೀ ಮಾವರ ಆರಾಮಿದ್ದೀನಿ ನೋಡ್ರಿ. ಅತ್ತಿ ನೀವು ಹೆಂಗಿದ್ದೀರಿ? ಹಾಂ ಬಾವ ಆರಾಮಿದ್ದೀರಿ ನೀವು?
ಹ್ಞೂನಪ್ಪ ಶಂಕರು, ಎಲ್ಲ ಆರಾಮಿದೀವಿ ನೋಡಪ್ಪ. ಮತ್ತೆ ನೀ ಎಲ್ಲ ಆರಾಮಿದೆಯಲ್ಲಪ್ಪ?
ಆರಾಮಿದ್ದೀನಿ ನೋಡ್ರಿ ಅತ್ತಿ. ಅತ್ತಿ ಭಾಳ ಅಂದ್ರೆ ಭಾಳ ಖುಷಿ ಆತ್ ನೋಡ್ರಿ. ನಾನಾ ಕರ್ಕೊಂಬರ್ಬೇಕಂದಿದ್ದೀನಿ ರೀ, ಮತ್ತು ನೀವ ಬಂದ್ರಿ ಅತ್ತಿ, ಚಲೋ ಆತ್ ನೋಡ್ರಿ ಅತ್ತಿ. ನೀವು ಬಂದಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗೆ.
ಅಯ್ಯ ಶಂಕರು, ಹಂಗೆ ಕೇಳ್ತಪ್ಪ ಯಪ್ಪ. ಅಲ್ಲ, ಇದು ನಮ್ಮದು ಕರ್ತವ್ಯ ಅಲ್ಲನು? ನಮ್ಮ ಸೊಸಿಗೆ ನಾವು ಕರಿಲಕ್ ಬರಲ್ದ ಮತ್ತೆ ಯಾರು ಕರಿಲಕ್ ಬರ್ತಾರಪ್ಪ ಯಪ್ಪ? ನಮಗೂ ಗೊತ್ತಾಕೈತಪ್ಪ ಹೆಣ್ಮಕ್ಳ ಕಷ್ಟ ಏನು, ಹೆಣ್ಣತ್ತವ್ರ ಕಷ್ಟ ಏನು ಅಂತ ಹೇಳಿ. ಈಗ ನಾವು ಬಂದು ಕರ್ಕೊಂಡು ಹೋದ್ರೆ ಅದೊಂದು ಮರ್ಯಾದೆ ಬೇರೆ ಇರ್ತೈತಿ, ನೀನ ತಂದು ಹಚ್ಚಿದ್ರ ಅದ್ರ ಮರ್ಯಾದೆ ಬೇರೆ ಇರ್ತೈತಪ್ಪ. ಅದಕ್ಕೆ ಅವ್ರವ್ರು ಏನಾರ ಮಾಡ್ಕೊಳಕಪ್ಪ, ನಾವು ಇರೋ ತನಕ, ದೊಡ್ಡವ್ರು ಇರೋ ತನಕ ನಮ್ದು ಏನೈತಿ ಅದನ್ನ ಮಾಡ್ಬೇಕಲ್ಲಪ್ಪ. ಅದಕ್ಕೆ ನಾನು ಇವೆಲ್ಲ ಬ್ಯಾಡ ಬ್ಯಾಡ ಅನ್ನಕತ್ತಿದ್ದ, ಹಂಗಲ್ಲಪ್ಪ ಮಾಡೋದು, ಅದು ಸರಿ ಅನ್ಸಂಗಿಲ್ಲ. ನಾವ ಹೋಗಿ ಕರ್ಕೊಂಡು ಬರಮಂತ ಹೇಳಿ ಕರ್ಕೊಂಡು ಬರ್ರಿ ಬಂದೆ ನೋಡಪ್ಪ ನಾನು ಕರ್ಕೊಂಡು ಕೇಸಿಂದ್ರ.
ಭಾಳ ಅಂದ್ರೆ ಭಾಳ ಚಲೋ ಮಾಡಿರಿ ನೋಡ್ರಿ ಅತ್ತಿ. ಎಲ್ಲರಿಗೂ ನಿಮ್ಮಂಥ ಅತ್ತಿ ಮಾವು ಸಿಕ್ಕ್ರ ಅಟ್ಟ ಸಾಕು ನೋಡ್ರಿ ಅತ್ತಿ. ಭಾಳ ಭಾಳ ಅಂದ್ರೆ ಭಾಳ ಪುಣ್ಯ ಬರ್ತದ್ರಿ ಅತ್ತಿ ನೀವು ಮಾಡಿ ಕೆಲ್ಸಕ್ಕೆ. ಭಾಳ ಚಲೋ ಆತ್ರಿ ಅತ್ತಿ, ಭಾಳ ಖುಷಿ ಆತ್ರಿ ನನಗೆ. ಅಲ್ಲೋ ಶಂಕರು, ನಿಂದು ಬೇರೆ ನಂದು ಬೇರೆ ಅನ್ನು ಸಂಸಾರ. ಇರ್ಲಿ ತಗೋ, ಅವೆಲ್ಲ ಯಾಕಟ್ಟು ಇದು ಮಾಡ್ಕೋತಿ, ತ್ರಾಸ ಮಾಡ್ಕೋಬೇಡ ಮನ್ಸಿಗೆ. ಅದ ನಮ್ಮ ಸೊಸಿಗೆ ನಾವು ಕರ್ಕೊಂಡು ಹೋಗೋದ್ರಾಗ ಏನೈತಿ, ಕರ್ಕೊಂಡು ಹೋಗ್ತೀವಿ ನಾವು ಮತ್ತೆ.
ಇಲ್ರಿ ಅವ್ವ, ನಿಮ್ದು ದೊಡ್ಡ ಭಾಳ ದೊಡ್ಡ ಮನ್ಸೈತ್ರಿ ಅಣ್ಣ ನಿಮ್ದು. ಬೇರೆಯಾರಾಗಿದ್ರ ಈಕಿನ ಏನು ಮಾಡ್ತಿದ್ರು ಏನು ಸುದ್ದಿನೋ. ಇಟ್ಟೆಲ್ಲ ಮಾಡಿದ್ರು ಮತ್ತೆ ಸೊಸಿ ಅಂತೇಳಿ ಕರೀಲಕ್ ಬಂದಿರಿ. ನಿಮ್ಮದು ಭಾಳ ಅಂದ್ರೆ ಭಾಳ ದೊಡ್ಡ ಮನ್ಸೈತ್ರಿ ಅಣ್ಣ, ಭಾಳ ದೊಡ್ಡ ಮನ್ಸೈತಿ. ನಾವು ನಿಮಗೆ ಎಷ್ಟು ಇದು ಮಾಡಿದ್ರು ಸಾಕಾಗಲ್ ಬಿಡ್ರಿ ಅಣ್ಣ. ಯವ್ವ ತೆಗಿ, ಅಳ್ಬೇಡವ ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಅದ್ರಾಗ ಏನೈತಿ ದೊಡ್ಡದು ಸಣ್ಣದು? ಅಲ್ಲ, ನಮ್ಮ ಸೊಸಿಗೆ ನಾವು ಕರೀಲಕ್ ಬರ್ಲಾರ್ದ ಮತ್ತೆ ಯಾರು ಬರ್ತಾರೆ ಕರೀಲಕ್ಕ? ನೀವೆಲ್ಲ ತ್ರಾಸ ಮಾಡ್ಕೋಬೇಡ, ನೀ ಮನ್ಸಿಗೆ ಯಾಕೆ ತ್ರಾಸ ಮಾಡ್ಕೋತಿ? ಆಗಿದ್ದ ಆಗ್ಯದ. ಈ ದಿನ ಅವ್ರ ಇಷ್ಟಕ್ಕೆ ಅವ್ರಿಗೆ ಬಿಟ್ಟಿದ್ನಲ್ಲ, ಮತ್ತೆ ಅದಕ್ಕೆ ಹಂಗೆ ಮಾಡ್ಯಾರ. ಇನ್ ಮುಂದೆ ನಾ ಎಟ್ಟು ಇಡ್ಬೇಕು ಅಟ್ಟ ಇಡ್ತೀನಿ ತಗೋ, ನೀ ಏನು ಚಿಂತೆ ಮಾಡಬೇಡ, ಕಾಳಜಿ ಮಾಡಬೇಡ. ಏನು ಮಗ ಸೊಸಿಗೆ ಎಲ್ಲ ಒಂದು ಮಾಡೋದ್ರಿಂದ ಐತಿ, ನಾ ಮಾಡ್ತೀನಿ. ಯವ್ವ, ಅಟ್ಟ ಮಾಡಿ ಪುಣ್ಯ ಕಟ್ಕೋರವ್ವ, ಅಟ್ಟ ಸಾಕು ನನಗೆ.
ಯವ್ವ, ಅನ್ನಂಗೆ ಚಾಗೆ ಕೊಟ್ರಿ ಇಲ್ಲ? ಮತ್ತೆ ಊಟ ಕೊಡೋದೈತಿ, ಮತ್ತೆ ಯಾವಾಗ ಬಂದಾರೆ ನೀ ಏನು ಕತ್ತಿನ?
ಅಯ್ಯ ಇಲ್ಲಪ್ಪ ಶಂಕರು, ಹೋಗ್ಯಾಳ ಸರು ಈಗ ಚಾ ಕೊಟ್ಟು ಕಿಸಿಂದ್ರ ಹೋಗ್ಯಾಳ, ಅಡಿಗೆ ಮಾಡ್ತಾಳ, ಊಟ ಮಾಡ್ತದ. ಹಾಂ, ನಿಮ್ಗೆ ಸಣ್ಣವ್ಗೆ ಹೇಳಿ ಕಳ್ಸೀನಿ, ಬರ್ತಾಳೆ ನಿಮ್ಮ ಸಣ್ಣವನು ಬರ್ತಾಳ, ಎಲ್ಲರೂ ಸೇರ್ಕೆ ಊಟ ಮಾಡ್ತದ. ಹಾಂ ನಡಿ, ನೀನು ಕೈ ಕಾಲು ಮಾಡ್ತಕ್ಕೋ ಊಟ ಮಾಡಕತ್ತಿ ನಡಿ.
ಆತು ಅವ್ಯವ ಆತು, ನಾ ಇಟ್ಟು ಕೈಕಾಲು ಮುಖ ತಕ್ಕೊಂಬರ್ತೀನಿ ರೀ. ಹಾಂ.
ಆತು ಆತಪ್ಪ, ಹೋಗು ಹೋಗು.